ಮಾಳು ನಿಪನಾಳ್ ವಾಯ್ಸ್ ರೈಸ್ ಮಾಡಿರೋದು ಇವತ್ತೇ ಫಸ್ಟ್ ನೋಡಿದ್ದು ಮಾಲಾಶ್ರೀ ಅವರು. ಅವರು ಕೂಡ ಆಶ್ಚರ್ಯ ಪಡ್ತಾರೆ, ಏನ್ ಮಾಳು ಈ ರೀತಿ ಎಲ್ಲ ವಾಯ್ಸ್ ರೈಸ್ ಮಾಡ್ತಿದ್ದಾರೆ, ಅದು ರಿಷಾ ಹತ್ರ ಜಗಳ ಈ ರೀತಿ ಎಲ್ಲ ಆಡ್ತಾ ಇದಾರಲ್ಲ, ತುಂಬಾನೇ ವಾಯ್ಸ್ ರೈಸ್ ಮಾಡೋ ಅವಶ್ಯಕತೆ ಇರ್ಲಿಲ್ಲ, ಕೂಗಾಡಿದ್ ಯಾಕೆ ಅಂತೆಲ್ಲ ಮಾಲಾಶ್ರೀ ಬೆಳಗುಂದಿ ಅವ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ತಾವೆಲ್ಲರೂ ಕೂಡ ನೋಡಿದಾಗ ಇವತ್ತಿನ ಎಪಿಸೋಡ್ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಜಗಳ ಶುರುವಾಗಿದೆ ರಿಷಾ ಮತ್ತೆ ಮಾಳು ನಿಪನಾಳ್ಗೆ. ತುಂಬಾ ಸರಿಯಾಗಿಯೂ ಕೂಡ ಬೈತಾರೆ ರಿಷಾ ಅವರು. ಮಾಳು ಅವರು ಕೂಡ ಅಷ್ಟೇ ಸರಿಯಾಗಿ ಆವಾಜ್ ಆಗ್ತಾರೆ, ಅಪ್ಪಿ ನನ್ನ ಹತ್ರ ಎಲ್ಲ ಇಟ್ಕೊಂಬೇಡ, ಇದು ಹೋಗೋ ನಿನ್ ಕೆಲಸ ನೋಡ್ಕೋ ಹಾಗೆ ಹೀಗೆ ಅಂತ ಸರಿಯಾಗಿ ಮಾಳು ನಿಪನಾಳ್ ಕೂಡ ಕ್ಲಾಸ್ ಅನ್ನ ತೆಗೆದುಕೊಳ್ತಾರೆ. ರಿಷಾ ಏನು ಸುಮ್ನೆ ಇರೋದಿಲ್ಲ, ಅವರು ಕೂಡ ಸರಿಯಾಗಿ ನಿಮ್ ಮನೆಯಲ್ಲ ಇದು, ನಾನೇ ನಿಮ್ ಮನೆಗೆ ಬಂದಿದ್ದೀನ, ನನ್ನ ಹತ್ರ ಇವೆಲ್ಲ ಇಟ್ಕೊಂಬೇಡಿ ಹಾಗೆ ಹೀಗೆ ಅಂತ ಅವರು ಕೂಡ ರೇಗಾಡ್ತಾರೆ. ಒಟ್ಟಿನಲ್ಲಿ ಇವತ್ತಿನ ಒಂದು ಜಗಳನ ನೋಡ್ಬೋದು. ಸೊ ಪ್ರತಿ ದಿವಸ ಒಬ್ಬರ ಒಬ್ಬರ ಜಗಳ ಕೂಡ ಆಗ್ತಾನೆ. ನಿನ್ನೆ ಅಶ್ವಿನಿ ಅವರ ಜಗಳ ಆಗಿತ್ತು, ಇವತ್ತು ಮಾಳು ಅವರ ಜಗಳ ಆಗಿದೆ. ಮಾಲಾಶ್ರೀ ಅವರು ಕೂಡ ನೋಡಿ ಆಶ್ಚರ್ಯ ಪಟ್ಟಿದ್ದಾರೆ. ಫಾರ್ the first time ಇಷ್ಟೊಂದು ಕೋಪದಲ್ಲಿ ಇರುವಂತ ಮಾಳು ನಿಪನಾಳ್ ಅವ್ರನ್ನ ನೋಡಿದ್ದು. ಮಾಳು ನಿಪನಾಳ್ ಯಾವಾಗ್ಲೂ ಕೂಡ ಸಿಂಪಲ್ ಆಗಿರ್ತಾರೆ, ಮತ್ತೆ ಸಾಫ್ಟ್ ಮತ್ತೆ ಸೈಲೆಂಟ್ ಆಗಿರುವಂತವ್ರು, ಜಾಸ್ತಿ ಮಾತನಾಡೋದು ಸಹ ಇಲ್ಲ. ಆದ್ರೆ ಇವತ್ತು ಜಗಳ ಆಡಿದ ನಿಜವಾಗ್ಲೂ ಕೂಡ ಆಶ್ಚರ್ಯ, ಓಪನ್ ಅಪ್ ಆಗ್ತಿದ್ದಾರೆ. ಸ್ವಲ್ಪ ಜಗಳ ಆಡೋದನ್ನೇ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಸ್ವಲ್ಪ ನೇಮ್ ಮಾಡಕ್ ಆಗುವಂತದ್ದು. ಹೀಗಾಗಿ ಎಲ್ಲಾ ಒಂದು ಸೀಸನ್ ನೋಡ್ಕೊ ಬಂದ್ರು ಜಗಳ ಆಡದವರೇ ಜಾಸ್ತಿ ಹೆಸರು ಮಾಡಿದ್ದಾರೆ. ಈ ಸೀಸನ್ ನಲ್ಲಿಯೂ ಕೂಡ ಅಷ್ಟೇನೆ ಜಗಳ ಜಾಸ್ತಿ ಆಡ್ತಿರೋದು ಅಶ್ವಿನಿ ಅವರು. ಅದಕ್ಕೆ ಅಶ್ವಿನಿ ಅವರು ಫೇಮಸ್ ಆಗಿದ್ದಾರೆ. ಗಿಲ್ಲಿ ನಟ ಕೂಡ ಅಷ್ಟೇನೆ, ಮಾತು ಜಾಸ್ತಿ ಜಾಸ್ತಿ ಮಾತಾಡಿದ್ರೆ ಅವರಿಗೆ ಉಳಿವು ಜಾಸ್ತಿ ಇರುತ್ತೆ. ಹಾಗಾಗಿ ಮಾಳು ಅವರು ಕೂಡ ಇನ್ನಷ್ಟು ಚೆನ್ನಾಗಿ ಆಟ ಆಡ್ಲಿ, ಜಾಸ್ತಿ ಮಾತಾಡ್ಲಿ, ಓಪನ್ ಅಪ್ ಆಗಿ ಎಲ್ಲರೊಟ್ಟಿಗೂ ಕೂಡ ಬೆಳೆಯಲಿ ಮತ್ತೆ ಬೆರೆಯಲಿ ಎಂಬುದು ಮಾಲಾಶ್ರೀ ಅವರು ಕೂಡ ವಿಶೇಷನ ತಿಳಿಸಿದ್ದಾರೆ.